ಕಾರ್ಮಿಕರ ಬೇಡಿಕೆಗಳ ಈಡೇರಿಸುವಂತೆ ಮುಷ್ಕರ ಎರಡನೇ ದಿನಕ್ಕೆ ಎಚ್ಚೆತ್ತುಕೊಳ್ಳದ ಸರ್ಕಾರ ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಪಟ್ಟಣ ಪಂಚಾಯಿತಿ ಮುಂಭಾಗ ಪೌರ ಕಾರ್ಮಿಕರ ಸಂಘದ ಕಾರ್ಮಿಕರು ರಾಜ್ಯಾದ್ಯಂತ ಅನಿರ್ದಿಷ್ಟಾವಧಿ ಮುಷ್ಕರವು ಎರಡನೇ ದಿನಕ್ಕೆ ಧರಣಿ ಕೊಡು ಕೂಡುವುದರೊಂದಿಗೆ ಮುಂದುವರೆದಿದ್ದು ಈ ಮುಷ್ಕರ ಕುರಿತು ನಿನ್ನೆಯಿಂದ ಪ್ರಾರಂಭ ಮಾಡಿದ ಪೌರ ನೌಕರರು ಕರ್ತವ್ಯಕ್ಕೆ ಗೈರು ಹಾಜರಾಗಿದ್ದಾರೆ ಪಟ್ಟಣದಲ್ಲಿ ಎಲ್ಲೆಂದರಲ್ಲಿ ಕಸದ ರಾಶಿ ಬಿದ್ದಿರುವುದು ಕಂಡುಬರುತ್ತಿದೆ ಈ ಮುಷ್ಕರ ಕುರಿತು ಕೂಡ್ಲಿಗಿ ಕ್ಷೇತ್ರದ ಶಾಸಕರಾದ ಎನ್ ಟಿ ಶ್ರೀನಿವಾಸ್ರವರು ತಮ್ಮ ಬೇಡಿಕೆಗಳ ಕುರಿತು ಮಾತನಾಡುವ ಭರವಸೆಯನ್ನ ನೀಡಿದರು ಹಾಗೆ ಎರಡನೇ ದಿನದಂದು ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಕಾವಲಿ ಶಿವಪ್ಪ ನಾಯಕರವರು ಪೌರ ಕಾರ್ಮಿಕರ ಮುಷ್ಕರಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿ ಮಾತನಾಡಿದರು ಪೌರ ನೌಕರರು ಹಳ್ಳಿ ಹಳ್ಳಿಗಳಿಂದ ಪಟ್ಟಣ ಹಾಗೂ ಸಿಟಿಗಳಲ್ಲಿ ಸ್ವಚ್ಛತೆ ಮಾಡಿಲ್ಲ ಅಂದರೆ ಗಪ್ಪು ನಾರುವಂತಹ ಪರಿಸ್ಥಿತಿಗೆ ಪಟ್ಟಣದ ಸಿಟಿಗಳು ಸೌಂದರ್ಯವನ್ನು ಕಳೆದುಕೊಳ್ಳುತ್ತವೆ ಪೌರ ಕಾರ್ಮಿಕರ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸಬೇಕು ಎಂದು ತಿಳಿಸಿದರು ಹಾಗೆ ಈ ಮುಷ್ಕರ ದಲಿತ ಸಂಘದ ಜಿಲ್ಲಾ ಸಂಚಾಲಕರಾದ ಎಸ್ ದುರ್ಗೇಶ್ ರವರು ಸಹ ಭಾಗವಹಿಸಿ ಬೆಂಬಲ ಸೂಚಿಸಿ ಮಾತನಾಡಿದರು ರೈತ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷರಾದ ದೇವರಮನೆ ಮಹೇಶ್ ರವರು ಸಹ ಮುಷ್ಕರದಲ್ಲಿ ಭಾಗವಹಿಸಿ ಬೆಂಬಲ ವ್ಯಕ್ತಪಡಿಸಿ ತಮ್ಮ ಸಂಘದಿಂದ ನಿಮ್ಮ ಹೋರಾಟಕ್ಕೆ ಸಂಪೂರ್ಣ ಬೆಂಬಲ ಕೊಡುವುದಾಗಿ ತಿಳಿಸಿದರು ಹಾಗೆ ಪೌರ ಕಾರ್ಮಿಕರ ಬೇಡಿಕೆಗಳು ಶೀಘ್ರದಲ್ಲಿ ಈಡೇರಿಸಬೇಕು ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು ಈ ಸಂದರ್ಭದಲ್ಲಿ ಪೌರ ಕಾರ್ಮಿಕರ ಸಂಘದ ಅಧ್ಯಕ್ಷರು ಎಚ್ ಅಜ್ಜಯ್ಯ ಪಟ್ಟಣ ಪಂಚಾಯಿತಿ ಸದಸ್ಯರುಗಳಾದ ಸಚಿನ್ ಪಿ ಚಂದ್ರು ಹಾಗೆ ಬಿಜೆಪಿ ಮುಖಂಡರಾದ ಭೀಮೇಶ್ ಹನುಮಂತ ಪ್ಪ ಅಧಿಕಾರಿ ವರ್ಗದವರು ಹಾಗೂ ಪೌರ ಸಿಬ್ಬಂದಿಗಳು ಈ ಧರಣಿಯಲ್ಲಿ ಭಾಗವಹಿಸಿ ಸರ್ಕಾರದ ವಿರುದ್ಧ ತಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಘೋಷಣೆಗಳನ್ನು ಕೂಗಿದರು ವರದಿ ವೀರೇಶ್ ಎಚ್ ನಾಗ್ಲಾಪುರ್ ವಿಜಯನಗರ ಜಿಲ್ಲಾ ಕಾರ್ಮಿಕರನ್ನು ಸರ್ಕಾರಿ ನೌಕರರಂತೆ ಭಾವಿಸಿ ನೌಕರರ ಸರ್ಕಾರದ ಸೌಕರ್ಯ ಸವಲತ್ತುಗಳಾಗಿರ್ತಕ್ಕಂಥ ಪ್ರತಿಯೊಂದು ಸವಲತ್ತುಗಳನ್ನು ಹೀರಿಕೊಳ್ಬೇಕಂತೇಳಿ ಅವಧಿ ಒಂದು ಮುಖ್ಯ ರಾಜ್ಯಾದ್ಯಂತ ಹೊಂದಿರ್ತಕ್ಕಂಥ ಎಲ್ಲ ಪೌರ ಕಾರ್ಮಿಕರಿಗೆ ನಿನ್ನೆ ಮಾನ್ಯ ಶಾಸಕರಾದ ಡಾಕ್ಟರ್ ಎಂ ಟಿ ಶ್ರೀನಿವಾಸ ಅವರು ಕೂಡ ಬಂದು ತಮ್ಮ ವೈಯಕ್ತಿಕವಾಗಿ ಇರ್ತಕ್ಕಂಥ ಬೆಂಬಲ ಹಾಗೂ ಸರ್ಕಾರದ ಜೊತೆಗೆ ಮಾತುಕತೆ ಹೇಳಿ ಒಂದು ಸಭೆಯಲ್ಲಿ ಭಾಗಿಯಾಗಿ ಸರ್ಕಾರದ ಗಮನ ಸೆಳೆಯೋದಕ್ಕೆ ಒಂದು ಆಶ್ವಾಸನ ಕೊಟ್ಟು ಹೋಗಿದ್ದಾರೆ ಮಾನವ ಎಂಟಿ ವಿಶ್ವಾಸವರು ಅದೇ ರೀತಿಯಾಗಿ ನಿಮ್ಮ ಬೇಡಿಕೆಗಳು ನ್ಯಾಯದ ನ್ಯಾಯಸಮ್ಮತವಾಗಿದ್ದಾವೆ ಅದು ಕೂಡಲೇ ಸರ್ಕಾರಗಳು ಯಾವುದೇ ಇರಲಿ ಸರ್ಕಾರಗಳು ಕಾಂಗ್ರೆಸ್ ಇರಲಿ ಬಿ ಜೆ ಪಿ ಇರಲಿ ದಳ ಇರಲಿ ಯಾವುದೇ ಇರಲಿ ನಿಮಗೆ ನ್ಯಾಯಯುತವಾಗಿರ್ತಕ್ಕಂಥ ಒಂದು ಸರ್ಕಾರದ ಯೋಜನೆಗಳನ್ನು ಜಾರಿ ತರದಲ್ಲಿ ಸರ್ಕಾರಗಳು ಮುಂದಾಗಬೇಕಾಗ್ತದೆ ಇದಕ್ಕೆ ಪಕ್ಷಾತೀತವಾಗಿ ಇಲ್ಲಿ ಯಾವುದೇ ಪಕ್ಷ ಅಂತೇಳಿ ನಾವು ಗುರುತಿಸೋದು ಬೇಡ ಇಲ್ಲಿ ನಾನು ಪಟ್ಟಣ ಪಂಚದ ಅಧ್ಯಕ್ಷನಾಗಿ ಎಲ್ಲ ನಿನ್ನೆ ಕೂಡ ಮಾನ್ಯ ಶಾಸಕರ ಜೊತೆ ಬಂದಿದ್ದೀವಿ ನಾವು ಮಾನ್ಯ ಶಾಸಕರು ಕೂಡ ಸರ್ಕಾರದ ಗಮನ ಸೆಳೆದು ನಿಮ್ಮ ಬೇಡಿಕೆಗಳು ನ್ಯಾಯಸಮ್ಮತವಾಗಿದ್ದಾವೆ ಆ ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ನಾನು ಮುಂಚೂಣಿಯಲ್ಲಿ ನಿಂದಿರ್ತೀನಿ ಅಂತೇಳಿ ಒಂದು ಭರವಸೆಯನ್ನು ಕೊಟ್ಟು ಮತ್ತು ವೈಯಕ್ತಿಕವಾಗಿ ಏನಾದರೂ ನಿಮಗೆ ಕಾಯ್ದೆ ಕಾಸಲ್ಯಗಳೇನಿದ್ದರೆ ಅದು ಸರ್ಕಾರದ ಸ್ಕೀಮ್ ಬರೋವರಿ ಕಾಯೋದು ಬೇಡ ನಾನೇ ನನ್ನ ವೈಯಕ್ತಿಕ ಒಂದು ವೈಯಕ್ತಿಕವಾಗಿ ನಿಮಗೆ ಒಂದು ಆರೋಗ್ಯ ಚಿಕಿತ್ಸೆ ಕೊಡ್ತಕ್ಕ ಕೊಡೋದಕ್ಕೆ ನಾವು ಅಂತೇಳಿ ಹೇಳಿದ್ದಾರೆ ಹಾಗಾಗಿ ಗಾವರ್ನೂರು ಕೂಡ ಯಾರು ಕೂಡ ದುಡ್ಡು ಕೊಡೋದು ಬೇಡ ಸರ್ಕಾರದ ಯೋಜನೆಗಳು ಅಂದರೆ ಸ್ವಲ್ಪ ವಿಳಂಬ ಆಗೋದು ಕೂಡ ನಿಮ್ಗೆಲ್ಲ ಸಾಹಸ ಆದರೂ ಕೂಡ ನಿರಂತರವಾಗಿ ಒಂದು ಹೋರಾಟಗಳು ಮಾಡ್ಕೊಂತ ಬಂದಿದ್ದೀರಿ ಇದು ಆದಷ್ಟು ಬೇಗನೆ ಇನ್ನು ಬೇಡಿಕೆಗಳು ಈಡೇರಿ ಸರ್ಕಾರದ ಸೌಲಭ್ಯ ಏನು ಸರ್ಕಾರದ ಅಧಿಕಾರಿಗಳು ಏನು ಕೆಲಸ ಮಾಡ್ತಿದ್ದಾರೆ ಅದಕ್ಕಿಂತ ದ್ವಿಗುಣವಾಗಿ ಅಂದರೆ ಎರಡರಷ್ಟು ಕೆಲಸ ನೀವು ಮಾಡ್ತೀರ ಯಾಕಂದರೆ ಯಾವುದೇ ಒಂದು ಪಟ್ಟಣಗಳು ಸುಂದರವಾಗಿರಬೇಕಾದ್ರೆ ಪರವಾಗಿ ಒಂದು ಕೆಲಸ ಭಾಳ ಮುಖ್ಯ ಮುಖ್ಯವಾಗಿರ್ತದೆ ಈಗಾಗಲೇ ನಿನ್ನೆಯಿಂದ ಬೇರೆ ಕೇವಲ ಎರಡು ಎರಡು ದಿವಸ ಬಿಟ್ಟು ಒಂದು ಅನಿರ್ದಿಷ್ಟಾವಧಿ ಮುಷ್ಕರ ಹುಡಿದ್ರಿಂದ ಪಟ್ಟಣದ ಎಲ್ಲ ಸೌಂದರ್ಯ ಬಿಡುವ ಹಾಳಾಗಿ ಹೋಗ್ತಾಯಿದೆ ಯಾಕಂದರೆ ಎಲ್ಲರೂ ಕೂಡ ಮೂಗು ಮುಚ್ಚಿಕೊಂಡು ಹೋಗ್ತದೆ ಕೆಲಸ ಕೆಲಸ ಮಾಡ್ತಾಯಿದ್ದಾರೆ ಇದು ನಿರಂತರವಾಗಿ ಇನ್ನೂ ನಾಲ್ಕು ದಿವಸ ಆದರೂ ಪರವಾಗಿಲ್ಲ ಸರ್ಕಾರ ಒಂದು ಒಳ್ಳೆಯ ಉತ್ತಮವಾಗಿರ್ತಕ್ಕಂಥ ಯೋಜನೆ ಯೋಚನೆಯನ್ನು ಮಾಡಿ ನಿಮ್ಮೆಲ್ಲ ಬೇಡಿಕೆಗಳನ್ನು ಈಡೇರಿಸಿದ್ರೆ ನಮಗೂ ಕೂಡ ಭಾಳ ಖುಷಿ ಆಗ್ತದೆ ನಾವೆಲ್ಲರೂ ಕೂಡ ಪ್ರಥಮ ಅಧ್ಯಕ್ಷ ಉಪಾಧ್ಯಕ್ಷ ಸರ್ವ ಸದಸ್ಯರುಗಳು ಸೇರಿಕೊಂಡು ಎಲ್ಲರೂ ನಿಮ್ಮೆಲ್ಲ ಪೌರ ಕರ್ಮದ ಜೊತೆಗೆ ನಾವೆಲ್ಲ ಸದಾ ಕಾಲ ಇರ್ತೀವಿ ಯಾಕಂದರೆ ನಿಮ್ಮನ್ನು ಬಿಟ್ಟು ನಾವಿಲ್ಲ ನಮ್ಮನ್ನು ಬಿಟ್ಟು ನೀವಿಲ್ಲ ಹಾಗಾಗಿ ಎಲ್ಲ ಪೌರ ನೌಕರರೇ ಮತ್ತು ಪೌರ ಎಲ್ಲ ಅಧ್ಯಕ್ಷ ಮತ್ತು ಸದಸ್ಯರುಗಳೇ ಸಿಬ್ಬಂದಿ ವರ್ಗದವರೇ ಏನು ನಿನ್ನೆಯಿಂದ ನೀವು ನಿಮ್ಮ ನೌಕರಿಯನ್ನು ಕಾಯಮಾತಿ ಮಾಡಬೇಕು ಸರ್ಕಾರಿ ನೌಕರರನ್ನು ಪಡೆಗಣಿಸಬೇಕು ಅಂತಂದೇಳಿ ಈ ಒಂದು ಅನಿರ್ಜ ಅನಿರ್ದಿಷ್ಟವಾದ ಮುಷ್ಕರನ್ನು ಹಮ್ಮಿಕೊಂಡಿರ್ತಕ್ಕಂಥ ಕಮಿಗೆ ನಮ್ಮ ವತಿಯಿಂದ ಆದರೆ ಪಟ್ಟಣ ಪಂಚಾಯಿತಿ ಸದಸ್ಯರುಗಳು ಮತ್ತು ಅಧ್ಯಕ್ಷರ ಜೊತೆ ಸೇರಿಕೊಂಡು ನಿಮಗೆ ಬೆಂಬಲವನ್ನು ನಾವು ನೀಡ್ತಾ ಇದ್ದೀವಿ ಕಾರಣ ಇಷ್ಟೇ ನೀವು ಪಟ್ಟಣವನ್ನು ಸ್ವಚ್ಛವಾಗಿರ್ತಕ್ಕಂಥ ನಿಮ್ಮನ್ನು ಸರ್ಕಾರ ಕಡೆಗಣಿಸ್ತಕ್ಕಂಥದ್ದು ನಿಜವಾಗಲೂ ಒಂದು ನಾಚಿಕೇಡಿನ ಸಂಗತಿ ಸರ್ಕಾರ ನಿಜವಾಗ್ಲೂ ಅವ್ರಿಗೆ ಒಂದು ಮಾನವೀಯತೆ ಏನಾದರೂ ಏನಾದರೂ ಇದ್ದರೆ ಕೂಡಲೇ ನಿಮ್ಮ ಸೇವೆಯನ್ನು ಸರ್ಕಾರಿ ನೌಕರರಂತೇಳಿ ಪರಿಗಣಿಸೋದಕ್ಕೆ ಆದೇಶ ಮಾಡಬೇಕು ಅಂತೇಳಿ ನಾನು ಈ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ ಅದೇ ರೀತಿಯಾಗಿ ಏನು ಈಗ ಆಲ್ರೆಡಿ ಸರ್ಕಾರಿ ನೌಕರಿಗೆ ಸಿಗ್ತಕ್ಕಂಥ ವೈದ್ಯಕೀಯ ಸೌಲಭ್ಯಗಳಾಗಿರ್ಬೋದು ಏನು ಜ್ಯೋತಿ ಸಂಜೀವಿನಿ ಏನೋ ಅದನ್ನು ನಮ್ಮ ಪೌರ ಕಾರ್ಮಿಕರಿಗೂ ಸಮೇತಗೂ ವಿಸ್ತರಣೆ ಮಾಡಿದಾಗ ಮಾತ್ರ ನಿಮಗಿನ ಇವರ ಆರೋಗ್ಯ ಭಾಳ ಇಂಪಾರ್ಟೆಂಟು ನೋಡಿ ಎರಡು ದಿನಕ್ಕೆ ಇಡೀ ಊರೆಲ್ಲ ಬೇಕಲ್ಲ ಕಸ ಬಿಡ್ತಾ ಇದೆ ಮತ್ತು ಚರಂಡಿಗಳೆಲ್ಲ ತುಂಬ್ತಾ ಇದೆ ಹಾಗಾಗಿ ಯಾವುದೇ ಕಾರಣಕ್ಕೂ ಸರ್ಕಾರ ಇದನ್ನು ನೆಗ್ಲೆಕ್ಟ್ ಮಾಡದೆ ಇವರ ಬೇಡಿಕೆಯನ್ನು ಈಡೇರಿಸಿದ ಈಡೇರಿಸ್ಬೇಕಂತೇಳಿ ನಾನು ಮತ್ತೊಮ್ಮೆ ಸರ್ಕಾರವನ್ನು ಒತ್ತಾಯ ಮಾಡೋದ್ರ ಮುಖಾಂತರವಾಗಿ ಈ ಹೋರಾಟ ಯಶಸ್ವಿ ಆಗಲಿ ಹೇಳಿ ಆರೈಸಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ ಜೈ ಜೈ ಮಾತಾ ನಮ್ಮ ಹೆಸರು ಎಸ್ ದುರ್ಗೇಶ್ ಅಂತೇಳಿ ನಾವು ಬಿ ಎಸ್ ಎಸ್ನ ಜಿಲ್ಲಾ ಸಂಚಾಲಕರು ಹಾಗೂ ಪಟ್ಟಣ ಪಂಚಾಯಿತಿಯ ಮಾಜಿ ಸದಸ್ಯರೇ ಆಗಿರ್ತೇವೆ ಕೆಲಸ ತಗೊಳ್ತದೆ ಅತಿ ಹೆಚ್ಚಿನವಾಗಿ ಒತ್ತಡ ಕೊಟ್ಟು ಕೆಲಸ ಮಾಡಿರಿ ಅಂತ ಹೇಳ್ತಾನೆ ಸರ್ಕಾರ ನಮಗೆ ಕೆ ಜಿ ಡಿ ಪಿ ಜಾರಿ ಮಾಡಬೇಕು ಆಮೇಲೆ ಜ್ಯೋತಿ ಸಂಜೀವಿನಿ ಜಾರಿ ಮಾಡಬೇಕು ಆಮೇಲೆ ನಮ್ಮ ವೇತನವನ್ನು ಜಾರಿ ಮಾಡಬೇಕು ನಮಗೆ ಸರ್ಕಾರಿ ನೌಕರರನ್ನು ಪರಿಗಣಿಸಬೇಕು ನಮ್ಮ ಈಡಿಕೆಗಳನ್ನು ಈಡೇರಿಸಿ ಸರ್ಕಾರ ಆದಷ್ಟು ಬೇಗ ನಮ್ಮ ಕಡೆ ಗಮನ ಹರಿಸಿ ಒಳ್ಳೆದಾಗ್ತದೆ ಸಾರ್ವಜನಿಕರಿಗೆ ತೊಂದರೆ ಅಂತೇಳಿ ನಾವು ಹಂತ ಹಂತವಾಗಿ ಮುಷ್ಕರ ಮಾಡ್ಕೊಂಡು ಬಂದಿದ್ದೀವಿ ದಯಮಾಡಿ ಸರ್ಕಾರ ನಮ್ಮ ಕಷ್ಟ ಸುಖಗಳನ್ನು ಅಲಿಸಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಿ ಆದಷ್ಟು ಬೇಗ ನಮ್ಮನ್ನು ಕೆಲಸಕ್ಕೆ ಅವ್ರಿಗೆ ಅನುವು ಮಾಡಿಕೊಟ್ರೆ ಭಾಳ ಅನುಕೂಲ ಆಗ್ತದೆ ಸರ್ಕಾರಕ್ಕೆ ಧನ್ಯವಾದಗಳು ನಮ್ಮ ಸಾರ್ವಜನಿಕರಿಗೆ ಧನ್ಯವಾದಗಳು ನಿಮ್ಮ ಪತ್ರಕರ್ತರಿಗೆ ಧನ್ಯವಾದಗಳು ನಮ್ಮ ಸರ್ಕಾರಿ ನೌಕರರು ವೀರ ಯೋಧರ ಎಂದು ಸರ್ಕಾರ ಭಾರಿ ಬಾಯಿಲಿಂದ ಹೇಳ್ತದೆ ಸಾರ್ವಜನಿಕರು ಹೇಳ್ತಿದ್ದಾರೆ ನಿಜವಾದ ವೀರ ಅಂದರೆ ಪೌರ ನೌಕರರು ಹಾಗೂ ಗಡಿ ಕಾಯುವರು ನಮ್ಮದೇ ನಿಜವಾದ ಯೋಧರು ದಯಮಾಡಿ ನಮ್ಮ ಕಷ್ಟಸುಖಗಳನ್ನು ಸರ್ಕಾರ ಆದಷ್ಟು ಬೇಗ ಪರಿಗಣಿಸಿ ನಮ್ಮನ್ನು ಕೆ ಜಿ ಡಿ ಪಿ ಜಾರಿ ಮಾಡಿ ನಮಗೆ ಸರ್ಕಾರಿ ನೌಕರನ್ನು ಪರಿಗಣಿಸಿ ಜ್ಯೋತಿ ಜ್ಯೋತಿ ಸಂಜೀವಿನಿಯನ್ನು ಜಾರಿ ಮಾಡಿ ನಮ್ಮ ಸರ್ಕಾರದ ಎಲ್ಲ ಆದೇಶಗಳನ್ನು ನಮಗೆ ಕೂಡ ಸರ್ಕಾರಿ ನೌಕರರಂದು ಏನು ಕೊಡ್ತಾರೆ ಎಲ್ಲ ಸವಲತ್ತುಗಳು ನಮಗೆ ಕೊಟ್ಟರೆ ಭಾಳ ಅನುಕೂಲ ಆಗ್ತದೆ ಸರ್ ದಯಮಾಡಿ ರಾಜ್ಯ ಸರ್ಕಾರ ನಮ್ಮ ಕಡೆ ಗಮನ ಹರಿಸಿ ಈ ನಮ್ಮ ಸ್ಥಳೀಯ ಸಂಸ್ಥೆಗಳನ್ನು ಕಡೆಗಣಿಸ್ಬೇಡಿ ನಾವು ಮೂಲತಃ ಸರ್ಕಾರದ ಒಂದು ಕಾರ್ಯರೂಪದಲ್ಲಿ ಕೆಲಸ ಮಾಡ್ತಕ್ಕಂಥ ಸಂಸ್ಥೆ ಈ ಸಂಸ್ಥೆಯಂತೆ ಒಂದು ದಯಮಾಡಿ ಗಣಿಗಾಡಿಸ್ಬೇಡ್ರಿ ಸರ್ಕಾರ ಆದಷ್ಟು ಬೇಗ ಗಮನ ಗಮನಹರಿಸಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಆಮೇಲೆ ನಮ್ಮ ಶಾಖಾ ನಮ್ಮ ಏನೈತಲ್ಲ ಸ್ಥಳೀಯ ಸಂಸ್ಥೆಯ ಶಾಸಕರು ಆಮೇಲೆ ಸಚಿವರುಗಳು ಮುಖ್ಯಮಂತ್ರಿಗಳು ಈ ಸಚಿವ ಸಂಪುಟ ನಮ್ಮ ಕಡೆ ಆದಷ್ಟು ಬೇಗ ಗಮನಹರಿಸಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ಆ ಸರ್ಕಾರದಲ್ಲಿ ಮನವಿ ಮಾಡ್ತಾ ಇದ್ದೀವಿ

ನಮ್ಮನ್ನು ಸರ್ಕಾರಿ ನೌಕರರನ್ನು ಪರಿಗಣಿಸಿ ಈಗ ಡ್ರೈವರ್ಸ್ ಅದಾರೆ ಲೋಡರ್ಸ್ ಅದಾರೆ ಈಗ ಗೂಡಿ ಶಾಖದ ಪೌರ ನೌಕರ ಸಂಘದ ಅಧ್ಯಕ್ಷರವರು ನಮ್ಮ ಬೇಡಿಕೆಗಳು ಏನಂದರೆ ನೀರು ಸರ್ವೈಸರು ಡ್ರೈವರ್ಸು ಲೋಡರ್ಸು ಕ್ಲೀನರ್ಸು ಮತ್ತು ನಮ್ಮ ಕ್ಷೇಮ ಅಭಿವೃದ್ಧಿ ನೌಕರು ಅವ್ರನ್ನೆಲ್ಲರನ್ನು ಕಾಯಂಗೊಳಿಸ್ಬೇಕಂತಂದೇಳಿ ನಮ್ಮ ಬೇಡಿಕೆಗಳು ಅದಾವೆ ನಮ್ಮನ್ನು ಸರ್ಕಾರ ಮಕ್ಕಳ ಹಂಗೆ ಹೇಳಿ ನಮ್ಮ ಬೇಡಿಕೆ ಅಭ್ಯ इदारिटी मुंहिक हले मिलंदा नंबर రాజ్యా, గౌర అవంద్ర సంఘ ఏను కుర్లి తాలూక ని ಪೌರ ನೌಕರರಿದ್ದಾರೆ ನಿಜವಾಗಲೂ ಇಡೀ ಭಾರತ ದೇಶದಲ್ಲಿ ಪ್ರತಿಯೊಂದು ರಾಜ್ಯದಲ್ಲಿ ಆ ಪಟ್ಟಣದಲ್ಲಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗಳಲ್ಲಿ ಇವತ್ತಿನ ದಿನ ಏನು ಸ್ವಚ್ಛ ಭಾರತ ಅಂತ ಕೇಂದ್ರ ಸರ್ಕಾರ ಪ್ರಧಾನಿ ಮೋದಿ ಹೇಳ್ತಾರೆ ಅದನ್ನು ನಿರಂತರವಾಗಿ ಈ ದೇಶ ರಾಜ ಆಡಳಿತದಿಂದ ಹಿಡಿದು ನಮಗೆ ಸ್ವತಂತ್ರ ಬಂದ ನಂತರದಿಂದ ಬ್ರಿಟಿಷರ ಆಡಳಿತದಿಂದ ಹಿಡಿದು ಬ್ರಿಟಿಷರು ನಮ್ಮ ದೇಶ ಬಿಟ್ಟು ಹೋಗಿ ಸ್ವತಂತ್ರ ಬಂದಾಗಲಿಂದ ಇಲ್ಲಿ ತನಕ ಪರಿಶಿಷ್ಟ ಜಾತಿ ಪರಿಶಿಷ್ಟ ಜಂಗ ಜನಾಂಗರೇ ಈ ಕಸ ಗುಡಿಸೋದು ಈ ಕೆಲವೊಂದು ಏನು ಮುಂದುವರೆದ ಜನಾಂಗರು ಮಾಡದೇ ಇರ್ತಕ್ಕಂಥ ಕೆಲಸಗಳನ್ನ ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಜನಾಂಗರೇ ಮಾಡ್ತಾರೆ ದಯವಿಟ್ಟು ಈ ಪೌರ ನೌಕರ ಸಂಘದಲ್ಲಿ ಸಾಕಷ್ಟು ದಿನಗೂಲಿ ಮಾಡ್ತಕ್ಕಂಥ ಸುಮಾರಾಗಿ ನಮಗೆ ತಿಳಿದಂಗೆ ಒಂದು ಏಯ್ಟಿ ಪರ್ಸೆಂಟು ಎಸ್ ಸಿ ಎಸ್ ಟಿನೇ ಇರೋದು ಆಮೇಲೆ ಒ ಬಿ ಸಿ ಜನ ಇದ್ದಾರೆ ಸಾಮಾನ್ಯ ಜನರಲ್ ಕಡಿಮೆ ಆ ಕೆಲಸ ಮಾಡೋದು ಅದಕ್ಕಾಗಿ ನಾವು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಜ್ಯೋತಿ ತಗೊಂಡು ಹೋಗ್ತೀರಿ ನಾವು ಸಂವಿಧಾನ ಉಳಿಸ್ತೀವಿ ಅಂತಂದು ಕಾಂಗ್ರೆಸ್ಸು ಮಾತಾಡ್ತಾ ಇದೆ ಹಾಗೆಯೇ ನಾವು ಬಿ ಜೆ ಪಿಯವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಸಿದ್ಧಾಂತವನ್ನು ನಾವು ಪಾಲನೆ ಮಾಡ್ತೀವಿ ಅಂತಂದು ನೀವೇನು ತಾರತಮ್ಯನ ನಾವು ಮಾಡ್ತೀವಿ ನಾವು ಮಾಡ್ತೀವಿ ಅಂತ ಹೇಳ್ತೀರಲ್ಲ ನೀವು ನಿಜವಾಗ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಈ ದೇಶಕ್ಕೆ ಒಂದು ಸಾಮಾಜಿಕ ನ್ಯಾಯ ಜಾತ್ಯತೀತ ಮನೋಭಾವನೆ ಎಲ್ಲರೂ ಸಮಾನತೆ ಒಂದು ಅಧಿಕಾರ ಸ್ಥಾನದಲ್ಲಿರ್ತಕ್ಕಂಥ ಬಾದವರ್ ಅಂಬೇಡ್ಕರ್ ಅವರಿಗೆ ಸಂವಿಧಾನಕ್ಕೆ ನೀವು ಗೌರವ ಆದರೆ ಏನು ಪೌರ ಸೇವೆ ನೌಕರರು ಕೆಲಸ ಮಾಡ್ತಕ್ಕಂಥ ನೀವು ಕಾಯಂಗೊಳಿಸಿದರೆ ನೀವು ನಿಜವಾಗ್ಲೂ ಅಂಬೇಡ್ಕರ ಒಂದು ನ್ಯಾಯಪರ ಒಂದು ಇದರಲ್ಲಿ ಐದೀರ ಅಂತ ಗೊತ್ತಾಗುತ್ತೆ ನಾವು ಸಿದ್ದರಾಮಯ್ಯನಲ್ಲಿ ಕೇಳೋದಿಷ್ಟೇ ಮಾನ್ಯ ಸಿದ್ದರಾಮಯ್ಯನವರೇ ಭಾಳಷ್ಟು ನೀವು ಅಧಿಕಾರಕ್ಕೆ ಬರಬೇಕಾದ್ರೆ ಎಸ್ ಸಿ ಎಸ್ ಟಿ ಒ ಬಿ ಸಿ ಚಾನಲ್ನಿಂದಲೇ ನೀವು ಅಧಿಕಾರಕ್ಕೆ ಬಂದಿರೋದು ದಯವಿಟ್ಟು ನೀವು ಭಾಷಣ ಮಾಡೋದು ಬೇಡ ಅದು ಕೃತಿಯಲ್ಲಿ ಇವರಿಗೆ ಕಾಯಮಾಗಿ ಏನು ಸರ್ಕಾರಿ ನೌಕರನ್ನ ಯಾವ ರೀತಿ ಪರಿಗಣನೆ ಮಾಡ್ತೀರಿ ಅದೇ ನೀವು ಇವನ್ನ ಕಾಯಂ ಮಾಡಿ ಸರ್ಕಾರಿ ಸೌಲಭ್ಯಗಳು ಏನಿದೆ ಆ ಸೌಲಭ್ಯಗಳು ಕೂಡ ಇವರಿಗೆ ಕೊಡಬೇಕಂತ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಉಚ್ಚುನಿ ಮಂಜುನಾಥ ಬಣದಿಂದ ಮತ್ತೆ ನಮ್ಮ ರಾಜ್ಯಾಧ್ಯಕ್ಷರು ಸಹ ಅವರಿಗೂ ನಾನು ಫೋನ್ ಮಾಡಿ ಅವರಿಗೂ ಸಹ ಒತ್ತಡ ಮಾಡಿರಿ ಅಂತಂದು ನಾನಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ನಮ್ದೇನಿದೆ ಶಿವಮೊಗ್ಗ ದಾವಣಗೆರೆ ಚಿತ್ರದುರ್ಗ ಹೊಸಪೇಟೆ ಎಲ್ಲ ತುಮಕೂರು ಇದರಲ್ಲಿ ಕೊಪ್ಪಳ ಎಲ್ಲ ಜಿಲ್ಲೆಗಳಿಗೂ ಕೂಡ ನಾವು ಮನವಿ ಕೊಡ್ರಿ ಅವರಿಗೆ ಒಂದು ಬೆಂಬಲ ಕೊಡಿರಿ ಅಂತ ಹೇಳ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ಪೌರತ್ರಿ ಅವರು ದಿನದಲ್ಲಿ ಒಂದು ನಮ್ಮ ಮಾತು